ಪ್ರಪಂಚದಲ್ಲಿ ಇದೊಂದು ನಾಟಕ, ಭಗವಂತನ ಮಹಾನಾಟಕ. ಈ ಪ್ರಪಂಚದಲ್ಲಿ ಎಲ್ಲರೂ ಕೆಲ ಸಮಯದವರೆಗೆ ಬರುತ್ತಾರೆ, ಹೊರಟು ಹೋಗುತ್ತಾರೆ. ಜೀವನದ ಕಷ್ಟ ಸುಖಗಳು ಸಹ ಅಷ್ಟೇ. ಈ ಅಶಾಶ್ವತವಾದ ಸುಖದುಃಖಗಳನ್ನು ಮೀರಿ ನಾವು ಹೇಗೆ ಪರಮಾನಂದಲ್ಲಿರಬೇಕು ಎಂಬುದನ್ನು ಈ ಕಥೆಯ ಮೂಲಕ ಅರಿಯೋಣ. ಭಗವಂತ ನಮಗೇನು ಕೊಡಬೇಕಿತ್ತೋ ಅದನ್ನು ಕೊಟ್ಟಿದ್ದಾನೆ. ಕೆಲವರು ಅದನ್ನು ಕೃತಜ್ಞತೆಯಿಂದ ನೆನೆಸಿಕೊಳ್ಳುತ್ತಾರೆ, ಇನ್ನು ಕೆಲವರು ಅದನ್ನು ಮನದಲ್ಲಿಯೂ ತಂದುಕೊಳ್ಳುವುದಿಲ್ಲ. ಮತ್ತು ಕೆಲವರು ಭಗವಂತ ಕೊಟ್ಟಿದ್ದನ್ನು ತಮ್ಮದೆಂಬಂತೆ ಸ್ವಪ್ರಶಂಸೆ ಮಾಡಿಕೊಂಡರೆ ಮತ್ತೆ ಹಲವರು ಅದರ ಬಗ್ಗೆ ಚಕಾರವೆತ್ತುವುದಿಲ್ಲ. ಒಬ್ಬ ರಾಜನಿದ್ದ. ಅವನ ಹತ್ತಿರ ಬಹಳ ಸಂಪತ್ತು ಇತ್ತು. ಆತ ಪ್ರತಿದಿನ ದಾನ ಮಾಡಿದ್ದರು ಅಥವಾ ಹಾಗೆ ಕೊಟ್ಟಿದ್ದರು, ಮನಸೋಇಚ್ಛೆ ಖರ್ಚು ಮಾಡಿದ್ದರು ಮುಗಿಯುತ್ತಿರಲಿಲ್ಲ. ಒಂದು ಸಲ ಅರಸ ತನ್ನ ಜನ್ಮದಿನದಂದು ಬಹುದೊಡ್ಡ ಉತ್ಸವ ಏರ್ಪಡಿಸಿ ರಾಜ್ಯದ ಎಲ್ಲರನ್ನೂ ಆಮಂತ್ರಿಸಿದ. ಅಂದು ಯಾರು ಏನು ಕೇಳಿದರೂ ರಾಜಸೇವಕರು ಅದನ್ನು ಕೊಡುತ್ತಿದ್ದರು. ಎಲ್ಲರೂ ರಾಜನ ಜಯ ಜಯಕಾರ ಮಾಡುತ್ತಿದ್ದರು. ಇಂತಹ ರಾಜ ಮೊದಲು ಆಗಿರಲಿಲ್ಲ, ಮುಂದೆ ಆಗುವುದಿಲ್ಲ ಎನ್ನುತ್ತಿದ್ದರು. ಇದನ್ನೆಲ್ಲ ಕೇಳಿ ಅರಸನಿಗೆ ಬಹಳ ಖುಷಿಯಾಗುತ್ತಿತ್ತು. ರಾಜ ಹೇಳತೊಡಗಿದ, ನನ್ನ ಹತ್ತಿರ ಬಹಳಷ್ಟು ಜಮೀನು ಇದೆ, ಅದು ಎಷ್ಟೆಂದು ನನಗೇ ತಿಳಿಯದು. ಅದನ್ನು ಯಾರೂ ಅಳೆಯಲಾರರು. ನನ್ನ ರಾಜ್ಯ ಎಷ್ಟು ಸುರಕ್ಷಿತವಾಗಿದೆ ಎಂದರೆ ಯಾರೂ ಸಹ ನನ್ನ ಮೇಲೆ ದಾಳಿ ಮಾಡಲಾರರು. ನನ್ನ ಬಲದ ಮುಂದೆ ಶತ್ರು ರಾಜರು ಮಂಡಿಯೂರುತ್ತಾರೆ. ಹೀಗೆ ಅರಸ ತನ್ನ ಸ್ವಪ್ರಶಂಸೆ ಮಾಡಿಕೊಳ್ಳುತ್ತಿದ್ದ. ಆಗ ಜನಜಂಗುಳಿಯಿಂದ ಒಬ್ಬ ಸಾಧು ಬಂದು ಹೇಳಿದ, ರಾಜನ್, ನಿನ್ನ ಬಳಿ ಏನೂ ಇಲ್ಲ, ಹಾಗಿದ್ದರೂ ಏಕೆ ನಿನ್ನನ್ನು ನೀನು ಹೊಗಳಿಕೊಳ್ಳುವೆ? ನನಗನಿಸಿತ್ತು ನಾನೇ ಬಡವನೆಂದು. ಆದರೆ ನೀನು ನನಗಿಂತಲೂ ಬಡವನೆಂದು ಇಂದು ತಿಳಿಯಿತು. ಸಾಧು ಹೀಗೆ ಹೇಳಿದ್ದು ಕೇಳಿ ರಾಜನಿಗೆ ಕೋಪ ಬಂದಿತು. ಆತ ಕೂಡಲೇ ಸಾಧುವನ್ನು ಸೆರೆಮನೆಗೆ ಹಾಕಿದ. ಮರುದಿವಸ ಸಾಧುವನ್ನು ರಾಜ್ಯಸಭೆಗೆ ಕರೆತರಲಾಯಿತು. ರಾಜ, ನಿನಗೇನು ಹೇಳಬೇಕಾಗಿದೆಯೋ ಅದನ್ನು ಈಗ ಹೇಳು. ಸಾಧುವೆಂದ, ನನಗನಿಸಿತ್ತು ನಿನ್ನ ಬಳಿ ಕೇವಲ ಧನ ದೌಲತ್ತು ಇಲ್ಲವೆಂದು. ಆದರೆ ಈಗ ನನಗೆ ಸಂಪೂರ್ಣ ಮನವರಿಕೆಯಾಗಿದೆ, ಚುಟುಕು ಬುದ್ಧಿಯೂ ಇಲ್ಲವೆಂದು. ಈ ಮಾತಿನಿಂದ ರಾಜ ಕ್ರೋಧಿತನಾಗಿ ಹೇಳಿದ, ನೀನು ನನ್ನ ಅಪಮಾನ ಮಾಡುತ್ತಿರುವೆ. ಮನಸ್ಸು ಮಾಡಿದರೆ ನಾನೀಗಲೇ ನಿನಗೆ ಮರಣದಂಡನೆ ಕೊಡಬಲ್ಲೆ. ಅರಸನ ಮಾತಿಗೆ ಸಾಧು ನಸುನಗುತ್ತ ಹೇಳಿದ, ಹೇ ರಾಜನ್, ಯಾರಿಗಾದರೂ ಏನನ್ನಾದರೂ ಕೊಡಬೇಕೆನಿಸಿದರೆ ಅವನ ಬಳಿ ಏನಾದರೂ ಇರಬೇಕಾಗುತ್ತದೆ. ಆದರೆ ನಿನ್ನ ಬಳಿಯಾದರೂ ಏನೇನೂ ಇಲ್ಲ. ಈ ಮಾತನ್ನು ಕೇಳಿ ಇನ್ನಷ್ಟು ಸಿಟ್ಟಾದ ರಾಜ, ನನ್ನ ಹತ್ತಿರ ಏನೂ ಇಲ್ಲವಾದರೆ ನಿನ್ನ ಬಳಿ ಏನಿದೆ ಹೇಳು, ನೀನೇನು ನನಗೆ ಕೊಡಬಲ್ಲೆ? ಇದಕ್ಕೆ ಸಾಧು ನಗುತ್ತ, ರಾಜನ್, ನನ್ನ ಬಳಿ ಏನಿದೆಯೋ ಅದು ನಿನಗೆ ಕಾಣಿಸಲಾರದು, ನಿನಗೆ ಕಾಣುತ್ತಿರುವುದು ಯಾವುದು ನನ್ನ ಬಳಿ ಇಲ್ಲ. ಅರಸನೆಂದ, ಹೇ ಸಾಧು, ನನಗೆ ತಿಳಿಯಿತು ನಿನ್ನ ಸಮಸ್ಯೆ ಏನೆಂದು. ನಿನ್ನ ಹತ್ತಿರ ಧನ ದೌಲತ್ತು ಮುತ್ತು ರತ್ನ ಏನೇನೂ ಇಲ್ಲ, ನೀನು ಬಡವನಿರುವೆ. ಕಾರಣ ನೀನು ಧನಿಕನಾಗಲು ಇಷ್ಟಪಡುತ್ತಿರುವೆ. ಸರಿ, ನೀನೀಗ ನಿನ್ನ ಮನೆಗೆ ಹೋಗು, ಇದರ ಬಗ್ಗೆ ಚಿಂತಿಸಬೇಡ. ರಾಜನ ಮಾತು ಕೇಳಿ ಸಾಧು ನಗುತ್ತ ತನ್ನ ಮನೆಗೆ ಹೊರಟು ಹೋದ.
ಆ ಸಾಧು ಒಂದು ಮುರುಕಲು ಗುಡಿಸಲಿನಲ್ಲಿ ಇರುತ್ತಿದ್ದ. ಸಾಧು ತನ್ನ ಗುಡಿಸಲು ಮುಟ್ಟುವ ಮೊದಲೇ ರಾಜ ಆ ಗುಡಿಸಲಿನಲ್ಲಿ ಮುತ್ತು, ರತ್ನ, ವಜ್ರಗಳಿಂದ ಕೂಡಿದ ಚೀಲಗಳನ್ನು ಇರಿಸಿದ್ದ. ರಾಜ ಯೋಚಿಸುತ್ತಿದ್ದ, ಯಾವಾಗ ಸಾಧು ಇಷ್ಟೆಲ್ಲ ಧನವನ್ನು ನೋಡುವನೋ ಆಗ ಸಂತಸದಿಂದ ಹುಚ್ಚನಂತೆ ಕುಣಿದಾಡುವ. ಇದನ್ನು ನಾನು ನೋಡಬಯಸುತ್ತೇನೆಂದು ಗುಡಿಸಲ ಬಳಿ ಅಡಗಿ ಕುಳಿತು ನೋಡತೊಡಗಿದ. ಕೆಲವು ಸಮಯದ ನಂತರ ಸಾಧು ತನ್ನ ಗುಡಿಸಲಿಗೆ ಬಂದು ನೋಡುತ್ತಾನೆ, ಒಳಗೆ ಎಲ್ಲೆಡೆ ವಜ್ರ ವೈಡೂರ್ಯ ತುಂಬಿದೆ. ಅವನಿಗೆ ಮಲಗಲು ಜಾಗವಿರಲಿಲ್ಲ. ಆತ ಕೂಡಲೇ ಆ ಎಲ್ಲ ಚೀಲಗಳನ್ನು ಎತ್ತಿ ಗುಡಿಸಲಿನಿಂದ ಹೊರಗೆಸೆದ. ಮಲಗಲು ಜಾಗ ಮಾಡಿಕೊಂಡು ಉಳಿದಿದ್ದ ಒಂದು ಚೀಲವನ್ನು ತಲೆದಿಂಬನ್ನಾಗಿ ಮಾಡಿಕೊಂಡು ಮಲಗಿದ. ಇದನ್ನು ಕಂಡು ರಾಜನಿಗೆ ಆಶ್ಚರ್ಯವಾಯಿತು. ಈ ಸಾಧು ಹುಚ್ಚನಲ್ಲವಷ್ಟೇ? ಇಷ್ಟೆಲ್ಲ ಸಂಪತ್ತುಗಳ ಚೀಲಗಳ ನೋಡದೆ ಕಸವೆಂಬಂತೆ ಹೊರಗೆಸೆದನಲ್ಲ. ಅರಸನಿಗನ್ನಿಸಿತು, ಕಾರಾಗೃಹದಲ್ಲಿದ್ದ ಕಾರಣ ದಣಿವಿಗೆ ನಿದ್ದೆ ಬಂದಿರಬಹುದು. ಆದ ಕಾರಣ ಧನ ಕನಕ ತುಂಬಿದ ಚೀಲಗಳತ್ತ ನೋಡದೆ ಹೊರಗೆಸೆದ. ಯಾವಾಗ ಅವನಿಗೆ ಎಚ್ಚರವಾಗುವುದೋ ಆಗ ಈ ಎಲ್ಲ ಧನ ಕನಕ ನೋಡುವನು. ಆಗ ಆತ ಖುಷಿಯಿಂದ ಹುಚ್ಚನಾಗುವ. ಹೊರಗೆಸೆದ ಎಲ್ಲ ಚೀಲಗಳನ್ನೆತ್ತಿಕೊಂಡು ಗುಡಿಸಲಿನೊಳಗೆ ಇಡುವ. ಈಗ ರಾಜ ಸಾಧು ನಿದ್ದೆಯಿಂದ ಏಳುವ ಸಮಯ ಕಾಯತೊಡಗಿದ. ಆತನಿಗೆ ಸಾಧುವಿನ ಪ್ರತಿಕ್ರಿಯೆ ನೋಡಬೇಕಿತ್ತು. ಒಂದು ಪ್ರಹರದ ನಂತರ ಸಾಧು ಎದ್ದು ಉಳಿದಿದ್ದ ಆ ಚೀಲನ್ನು ಸಹ ಹೊರಗೆಸೆದ. ತನಗೆ ತಾನೇ, ಯಾರು ಇಷ್ಟೆಲ್ಲ ಕಸವನ್ನು ನನ್ನ ಗುಡಿಸಲಿನಲ್ಲಿ ತುಂಬಿದ್ದಾರೆ? ಆತ ತನ್ನ ಗುಡಿಸಲನ್ನು ಸ್ವಚ್ಛ ಮಾಡಿ ಮತ್ತೆ ಹೊರ ಹೊರಟು ಹೋದ. ಇದನ್ನು ಕಂಡು ರಾಜನಿಗೆ ಇನ್ನೂ ಅಚ್ಚರಿಯಾಯಿತು. ಆತನಿಗೆ ಅನ್ನಿಸಿತು, ಬಹುಶಃ ಈತನಿಗೆ ಧನದ ಅವಶ್ಯಕತೆಯಿಲ್ಲ, ಮತ್ತೇನಾದರೂ ಬೇಕಾಗಿರಬಹುದು. ರಾಜ ಬಹಳ ಹೊತ್ತು ಯೋಚಿಸಿ ಕಡೆಗೆ ಗುಡಿಸಲಿನಲ್ಲಿ ಒಬ್ಬ ಸ್ತ್ರೀಯನ್ನಿಟ್ಟು ದಾರಿ ಕಾಯತೊಡಗಿದ. ಕೆಲ ಸಮಯದ ನಂತರ ಮರಳಿದ ಸಾಧು ತನ್ನ ಗುಡಿಸಲಿನಲ್ಲಿ ಓರ್ವ ಅಪರಿಚಿತ ಸ್ತ್ರೀಯನ್ನು ಕಂಡು, ಮಗಳೇ, ಹೇಗೂ ನೀನಿಲ್ಲಿಗೆ ಬಂದಿದ್ದೀಯಾ? ಊಟ ಮಾಡಿಕೊಂಡು ಹೋಗು. ನಾನೀಗಲೇ ಅಡುಗೆ ಮಾಡುತ್ತೇನೆ ಎಂದು ಹೇಳಿ ಅಡುಗೆ ಮಾಡಿ ಆಕೆಗೆ ಊಟಕ್ಕೆ ಬಡಿಸಿದ. ಆ ಸ್ತ್ರೀಗೆ ಏನನ್ನು ಹೇಳಲು ಉಳಿದಿರಲಿಲ್ಲ. ಆಗಲೇ ಸಾಧುವೆಂದ, ನಮ್ಮ ಮನಸ್ಸು ಯಾವಾಗಲೂ ಶುದ್ಧವಾಗಿರಬೇಕು. ಕೇವಲ ದೇಹದಿಂದ ಏನೂ ಆಗುವುದಿಲ್ಲ. ಯಾವಾಗ ನಮ್ಮ ಮನಸ್ಸು ಸ್ಥಿರವಾಗುವುದೋ ಆಗಲೇ ಶುದ್ಧವಾಗುವುದು. ಮನದ ಚಂಚಲತೆ ನಮ್ಮನ್ನು ಲೂಟಿ ಮಾಡುತ್ತದೆ. ನಾವು ಕಡೆಯವರೆಗೆ ಅಲ್ಲಿ ಇಲ್ಲಿ ಅಲೆಯುತ್ತಾ ಉಳಿದು ಬಿಡುತ್ತೇವೆ. ಅದೇ ನಮ್ಮ ಮನಸ್ಸು ಶಾಂತವಾಗಿದ್ದರೆ ನಾವು ಮಾಡಲಾಗದ್ದನ್ನು ಮಾಡಿ ಗುರಿ ಮುಟ್ಟಬಹುದು. ಕಲ್ಪನೆಯ ಮೀರಿ ಬೆಳೆಯಬಹುದು. ಆ ಹೆಂಗಸು ಆತನಿಗೆ ನಮಸ್ಕರಿಸಿ ತಂದೆಯ ಮನೆಯಿಂದ ಮಗಳು ತನ್ನ ಮನೆಗೆ ಮರಳುವಂತೆ ಸಂತೋಷದಿಂದ ಹೊರಟು ಹೋದಳು. ಇದನ್ನೆಲ್ಲ ನೋಡುತ್ತಿದ್ದ ರಾಜನಿಗೆ ಇನ್ನೂ ಆಶ್ಚರ್ಯವಾಯಿತು. ರಾಜ ಚಿಂತಿಸತೊಡಗಿದ. ಈ ಸಾಧುವಿಗೆ ಬೇಕಾಗಿರುವುದಾದರೂ ಏನು? ಧನ ಸ್ವೀಕರಿಸಲಿಲ್ಲ, ಹೆಂಗಸನ್ನು ಕಳುಹಿಸಿಬಿಟ್ಟ. ಹಾಗಿದ್ದರೆ ಅವನಿಗೆ ಬೇಕಾಗಿರುವುದಾದರೂ ಏನು? ಯಾವುದರಿಂದ ಆತ ಖುಷಿಯಾಗುತ್ತಾನೆ? ಬಹಳ ಹೊತ್ತು ಯೋಚಿಸಿ ಅರಸ ಕೊನೆಗೆ ಒಂದು ನಿರ್ಧಾರಕ್ಕೆ ಬಂದ.
ಬಹಳ ಜನ ಈ ಒಂದು ವಸ್ತುವಿಗಾಗಿ ಷಡ್ಯಂತ್ರ, ಕೊಲೆ ಎಲ್ಲ ಮಾಡುತ್ತಾರೆ. ಜೀವನದಾದ್ಯಂತ ಇದನ್ನು ಪಡೆಯುವ ಆಸೆ, ಕಲ್ಪನೆ ಮಾಡಿಕೊಳ್ಳುತ್ತಾರೆ. ಆದರೆ ಇದು ಎಲ್ಲರ ಭಾಗ್ಯದಲ್ಲಿರುವುದಿಲ್ಲ, ಎಲ್ಲರಿಗೂ ಸಿಗುವುದಿಲ್ಲ. ಹೀಗೆ ಯೋಚಿಸಿ ರಾಜ ಗುಡಿಸಲನ್ನು ಪ್ರವೇಶಿಸಿದ. ರಾಜನನ್ನು ಕಂಡು ಸಾಧು ಸ್ವಾಗತಿಸಿದ. ರಾಜನೆಂದ, ನಾನಿಂದು ನಿಮಗೆ ಒಂದು ಉಡುಗೊರೆ ಕೊಡಲು ಬಂದಿದ್ದೇನೆ. ಇದು ಎಲ್ಲರ ಭಾಗ್ಯದಲ್ಲಿರುವುದಿಲ್ಲ, ಇದು ಕೆಲವೇ ಜನರಿಗೆ ಸಿಗುತ್ತದೆ. ಇದಕ್ಕಾಗಿ ಜನ ಹೋರಾಡುತ್ತಾರೆ, ಕೊಲ್ಲುತ್ತಾರೆ, ಸಾಯುತ್ತಾರೆ, ಯುದ್ಧ ಮಾಡುತ್ತಾರೆ, ಷಡ್ಯಂತ್ರ ರಚಿಸುತ್ತಾರೆ. ಇಷ್ಟಾದರೂ ಸಿಗುವುದಿಲ್ಲ. ಹೀಗೆ ಹೇಳಿ ರಾಜ ತನ್ನ ಕಿರೀಟವನ್ನು ತೆಗೆದು ಸಾಧುವಿನ ತಲೆಯ ಮೇಲಿರಿಸಿ ಹೇಳಿದ, ಹೇ ಸಾಧು, ಇಂದಿನಿಂದ ನೀನು ಈ ರಾಜ್ಯದ ಅರಸ. ಅದಕ್ಕೆ ಸಾಧು ನಗುತ್ತ, ರಾಜನ್, ನೀನು ಸ್ವತಃ ಕಂಗಾಲಾಗಿದ್ದೀಯಾ? ಈವರೆಗೆ ಕೊಡುವುದೆಲ್ಲ ಕೊಟ್ಟು ಇದೊಂದೇ ನಿನ್ನ ಬಳಿ ಉಳಿದಿತ್ತು. ಅದನ್ನು ಕೊಟ್ಟರೆ ನಿನ್ನ ಬಳಿ ಉಳಿಯುವುದೇನು? ಸಾಧುವಿನ ಮಾತಿನಿಂದ ರಾಜ ಮತ್ತಷ್ಟು ಕ್ರೋಧಗೊಂಡ. ಅವನ ಅಹಂಕಾರಕ್ಕೆ ಪೆಟ್ಟು ಬಿದ್ದಿತ್ತು. ಸಾಧು, ನೀನೊಬ್ಬ ಮೂರ್ಖನಿರುವೆ. ನಿನ್ನ ಬಳಿಯಾದರೂ ಏನಿದೆ? ಏನೇನೂ ಇಲ್ಲ. ನಾನು ನಿನಗೆ ಕೊಡುವ ಪ್ರಯತ್ನ ಮಾಡುತ್ತಿದ್ದೇನೆ. ನೀನ ಅದನ್ನು ತಿರಸ್ಕರಿಸುತ್ತಿರುವೆ. ನನಗೆ ಕಂಗಾಲಾಗಿರುವೆನೆಂದು ಹೇಳುವೆ. ನಾನು ನಿನ್ನನ್ನು ಸುಖಿಯಾಗಿ ಮಾಡಲು ಎಷ್ಟೆಲ್ಲ ಪ್ರಯತ್ನ ಪಟ್ಟೆ, ಎಲ್ಲ ವ್ಯರ್ಥವಾಯಿತು. ನನಗೆ ಈಗ ತಿಳಿಯಿತು, ನೀನು ಕಡುಬಡತನದ ಜೀವನ ನಡೆಸಲು ಇಚ್ಛಿಸುವೆ. ಇದಕ್ಕೆ ಸಾಧು ಜೋರಾಗಿ ನಗುತ್ತ ಹೇಳಿದ, ನೀನು ಯಾವುದನ್ನು ಪರಮಸುಖವೆಂದು ಹೇಳುತ್ತಿರುವೆಯೋ ಅದು ಪರಮಸುಖವಲ್ಲ, ಪರಮದುಃಖ. ನೀನು ಹೇಳುತ್ತಿರುವೆ ನಿನ್ನ ಹತ್ತಿರ ಅಳೆಯಲಾರದಷ್ಟು ಜಮೀನಿದೆ ಎಂದು, ಮುಗಿಯದಷ್ಟು ಸಂಪತ್ತಿದೆ ಎಂದು. ಆದರೆ ರಾಜನ್, ನೀನೊಂದು ವಿಷಯ ಮರೆಯುತ್ತಿರುವೆ. ಇವಾವು ಶಾಶ್ವತವಲ್ಲ, ಇವು ಯಾರೊಬ್ಬರದೂ ಆಗಿರಲಿಲ್ಲ, ಮುಂದೆ ಆಗುವುದೂ ಇಲ್ಲ, ಇದು ನಿನ್ನದೂ ಅಲ್ಲ, ಇಂದು ನಿನ್ನ ಬಳಿಯಿದೆ, ನಾಳೆ ಮತ್ಯಾರದೋ ಆಗುತ್ತದೆ, ಅವರ ನಂತರ ಇನ್ನೊಬ್ಬರದು. ಈ ಪ್ರಕ್ರಿಯೆ ನಿರಂತರ ನಡೆಯುತ್ತಿರುತ್ತದೆ. ಆದ್ದರಿಂದ ನಾನು ನಿನಗೆ ಕಂಗಾಲನೆಂದು ಹೇಳಿದೆ. ರಾಜನದಕ್ಕೆ, ಸಾಧು, ನೀನೇನು ಇಚ್ಛಿಸುವೆ? ನಾನು ಸಹ ನಿನ್ನ ಹಾಗೆ ಆಗಲೇ ಕೊಳಕು ಬಟ್ಟೆ ಧರಿಸಲೆ, ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡಲೆ? ಇದನ್ನು ನೀನು ಸಿರಿತನ ಎನ್ನುವೆಯಾ? ಹೇ ರಾಜ, ದನ ಕನಕ, ರಾಜ್ಯಪಾಠ, ವ್ಯಾಪಾರ ಇವೆಲ್ಲ ನಾವು ಮಾಡುತ್ತೇವೆ, ಮಾಡಲೂ ಬೇಕು. ಆದರೆ ನಾವು ತಿಳಿದಿರಬೇಕು, ಇವು ನಮಗಾಗಿ ಇವೆಯೇ ಹೊರತು ನಾವು ಇವಕ್ಕಾಗಿ ಇಲ್ಲ. ನಾವೆಂದು ಇವುಗಳ ದಾಸರಾಗುತ್ತೇವೆಯೋ ಅಂದು ನಮ್ಮ ಜೀವನದಲ್ಲಿ ಯಾವುದೇ ಗುರಿ ಉಳಿಯುವುದಿಲ್ಲ. ನಾವು ಕೇವಲ ಧನ ಗಳಿಸಲು ಇಚ್ಛಿಸುತ್ತೇವೆ. ಜನರಿಗೆ ಹೊಡೆದು, ಬಡೆದು, ಹೆದರಿಸಿ, ಮೋಸದಿಂದ ಹೇಗಾದರೂ ಸರಿ ಸಂಪತ್ತನ್ನು ಹೆಚ್ಚಿಸುವುದೇ ನಮ್ಮ ಗುರಿಯಾಗುತ್ತದೆ. ಹೀಗಾದಾಗ ಎಲ್ಲ ಅಯೋಮಯವಾಗುತ್ತದೆ. ನೀನಿವತ್ತು ಏನು ಹಂಚುತ್ತಿರುವೆಯೋ ಮುಂದೊಂದು ದಿನ ಅವನ್ನೆಲ್ಲ ಇಲ್ಲಿಯೇ ಬಿಡಬೇಕಾಗುತ್ತದೆ. ಅಂದು ನಿನಗನಿಸುತ್ತದೆ, ನೀನು ಏನೇನು ಗಳಿಸಿಯೇ ಇಲ್ಲ, ನೀನೇನು ಗಳಿಸಿದೆಯೋ ಅವು ಯಾವುವೂ ನಿನ್ನ ಜೊತೆ ಬರುವುದಿಲ್ಲ. ಆಗ ನಿಜವಾದ ಬಡತನದ ಅರಿವಾಗುತ್ತದೆ. ನೀನೊಬ್ಬ ಬಡವನಾಗಿದ್ದೆ ಎಂಬುದರ ತಿಳಿಯುತ್ತದೆ. ಈ ಜಗತ್ತಿನಲ್ಲಿ ಪ್ರತಿಯೊಂದನ್ನು ಮನುಷ್ಯನ ಉಪಯೋಗಕ್ಕಾಗಿ ಮಾಡಲಾಗಿದೆ.
ನಾವು ಯಾವಾಗ ಇವನ್ನು ಬಳಸಲು ಆರಂಭಿಸಿದಾಗ ನಾವು ಇವುಗಳೆಲ್ಲ ನನ್ನದೆಂಬ ಭ್ರಮೆಯಲ್ಲಿ ಬೀಳುತ್ತೇವೆ. ನಾವಿದರ ಮಾಲೀಕರಾಗಲು ಪ್ರಯತ್ನಿಸುತ್ತೇವೆ. ನಮಗನಿಸತೊಡಗುತ್ತದೆ, ನನ್ನ ಬಳಿ ಎಲ್ಲವೂ ಇದೆ, ಈ ಭ್ರಮೆ ಹೊಂದಬಾರದು. ಈಗ ನಿನಗಾಗಿರುವುದು ಇದೆ. ಈ ಮಾತು ಕೇಳಿ ರಾಜ, ಇಂತಹ ಮಾತನ್ನು ಕೇವಲ ದರಿದ್ರ ಸಾಧುವೇ ಹೇಳಬಲ್ಲ, ಏಕೆಂದರೆ ಅವನ ಬಳಿ ಏನೂ ಇರುವುದಿಲ್ಲ, ಆತ ಬಡವನಾಗಿರುತ್ತಾನೆ. ಬಡತನದಲ್ಲಿಯೇ ಬದುಕುತ್ತಾನೆ, ಕೊನೆಗೆ ಬಡತನದಲ್ಲಿಯೇ ಸಾಯುತ್ತಾನೆ. ರಾಜನ ಮಾತು ಕೇಳಿ ಸಾಧು ಮತ್ತಷ್ಟು ಜೋರಾಗಿ ನಕ್ಕ. ರಾಜನ್, ನಿನ್ನ ತಂದೆ ಮೃತ್ಯುಶಯ್ಯೆಯಲ್ಲಿದ್ದಾರೆ. ಅವರನ್ನೊಮ್ಮೆ ಈವರೆಗೆ ಅವರೇನು ಗಳಿಸಿದ್ದಾರೆ ಎಂದು ಕೇಳಿಕೊಂಡು ಬಾ. ಈ ಮಾತು ಕೇಳಿ ರಾಜ ಕೂಡಲೇ ತನ್ನ ತಂದೆಯ ಬಳಿ ತೆರಳಿದ. ನೋಡಿದಾಗ ತಂದೆಯ ಪರಿಸ್ಥಿತಿ ಇನ್ನಷ್ಟು ಕೆಟ್ಟಿತ್ತು. ರಾಜನೆಂದ, ತಂದೆಯೇ, ನಾನು ನಿಮ್ಮಿಂದ ಈವರೆಗೆ ನೀವೇನು ಗಳಿಸಿರುವಿರೆಂದು ತಿಳಿಯಬಯಸುತ್ತೇನೆ. ಈವರೆಗೆ ಏನೇನು ಧನ, ಕನಕ, ರಾಜ್ಯ, ಯಶಸ್ಸು, ನನ್ನಂತಹ ಯಶಸ್ವಿ ಪುತ್ರ, ಏನು ನೀವಿದೆಲ್ಲ ಗಳಿಸಿದ್ದೀರಾ? ಮಗನ ಮಾತು ಕೇಳಿ ತಂದೆ ಹೇಳಿದರು, ಮಗು, ಎಲ್ಲಿಯವರೆಗೆ ನನ್ನ ಕೈ ಕಾಲುಗಳು ಸರಿಯಾಗಿದ್ದವೋ ಆವರೆಗೆ ನನಗೂ ಹಾಗೆಯೇ ಅನಿಸುತ್ತಿತ್ತು. ಆದರೆ ಇಂದು ನಾನು ಅಂತಿಮ ಕ್ಷಣ ಎಣಿಸುತ್ತಿದ್ದೇನೆ. ನನಗೆನಿಸುತ್ತದೆ, ಈವರೆಗೆ ನಾನೇನು ಮಾಡಿಯೇ ಇಲ್ಲ, ನಾನೀಗ ಒಂದು ಬಗೆಯ ನಿರ್ವಾತ ಭಾವ ಅನುಭವಿಸುತ್ತಿದ್ದೇನೆ. ನನ್ನ ಹತ್ತಿರ ಇರುವ ಆಸೆ, ದುರಾಸೆ, ಮೋಸ, ಕಪಟ, ಷಡ್ಯಂತ್ರ, ಕ್ರೂರತೆ ಇವುಗಳೇ ನಾನು ಅಸ್ತವವಾಗಿ ಗಳಿಸಿದ್ದು, ಇದನ್ನು ಕೂಡಿಟ್ಟಿದ್ದು. ಇದರ ಹೊರತಾಗಿ ನನ್ನ ಬಳಿ ಏನೇನೂ ಇಲ್ಲ. ಇಂದು ನನ್ನ ಬಗ್ಗೆ ನನಗೆ ನಗು ಬರುತ್ತಿದೆ. ಅಯ್ಯೋ ಎನಿಸುತ್ತಿದೆ. ನನಗಿಂತ ದೊಡ್ಡ ಮೂರ್ಖರಾರಿದ್ದಾರೆ. ಈ ಮಹಲಿನಲ್ಲಿ ಎಷ್ಟೊಂದು ಜನರಿದ್ದರು. ಅವರನ್ನೆಲ್ಲ ನಾನು ನನ್ನವರು ಎಂದುಕೊಂಡೆ. ಇಂದು ಅವರಾರು ನನ್ನೊಡನೆ ಇಲ್ಲ, ನೀನೂ ಸಹ. ತಂದೆಯ ಮಾತು ಕೇಳಿ ರಾಜನ ಮನಸ್ಸಿಗೆ ಪೆಟ್ಟು ಬಿದ್ದಿತು. ಅಹಂಕಾರ ನುಚ್ಚುನೂರಾಯಿತು. ಆತ ಕೂಡಲೇ ಸಾಧುವಿನ ಬಳಿ ತೆರಳಿದ. ಸಾಧುಗಳೇ, ನೀವು ಹೇಳಿದ್ದೂ ನಿಜ. ನೀವು ಹೇಳಿದಂತೆ ನಾನು ಕಂಗಾಲನಾಗಿದ್ದೇನೆ, ಬಡವನಾಗಿದ್ದೇನೆ. ನನ್ನ ಬಳಿ ಕೊಡಲು ಏನೇನೂ ಇಲ್ಲ. ನಾನೀಗ ಸಿರಿವಂತನಾಗಲು ಬಯಸುತ್ತೇನೆ ಮತ್ತು ಅದನ್ನು ಜನರಲ್ಲಿ ಹಂಚಲು ಬಯಸುತ್ತೇನೆ. ಇದನ್ನು ನಾನು ಹೇಗೆ ಮಾಡಬಲ್ಲೆ? ನನ್ನ ಅಂತಿಮ ಕ್ಷಣದಲ್ಲಿ ನನಗೆ ಅನಿಸಬಾರದು ನನ್ನ ಬಳಿ ಏನೇನೂ ಇಲ್ಲ. ರಾಜನ ಮಾತು ಕೇಳಿ ಸಾಧುವೆಂದ, ರಾಜ, ನಿನ್ನ ಬಳಿ ಏನೇನಿರುವುದೋ ಧನ, ಕನಕ, ಅಧಿಕಾರ, ಸಂಪತ್ತು ಇವನ್ನು ಸದ್ವಿನಿಯೋಗ ಮಾಡು. ಸಾರ್ಥಕವಾಗಿ ಬಳಸು. ಆಗಲೇ ನೀನು ಸಿರಿವಂತನಾಗುವೆ. ಒಳ್ಳೆಯ ಉದ್ದೇಶದಿಂದ ನಿನ್ನ ಕಾರ್ಯ ಮಾಡುತ್ತಿದ್ದರೆ ನಿನಗೆ ಒಳ್ಳೆಯ ಫಲವೇ ಸಿಗುವುದು. ಇದಕ್ಕೆ ರಾಜ, ಯಾವುದು ಸರಿ ಯಾವುದು ತಪ್ಪು ನೀವೇ ಹೇಳಿ ಎಂದ. ಅದಕ್ಕೆ ಸಾಧು, ಧನವನ್ನು ಗಳಿಸು, ಅದರ ಮಾಲೀಕನಾಗು, ದಾಸನಾಗಬೇಡ. ಅದು ನಿನ್ನ ಮಾಲೀಕನಾಗಲು ಬಿಡಬೇಡ.
ರಾಜನಾದ್ದರಿಂದ ರಾಜನ ಕರ್ತವ್ಯ ನೆರವೇರಿಸು. ಸರಿಯಾಗಿ ಪ್ರಜಾ ಪರಿಪಾಲನೆ ಮಾಡು. ಅನ್ಯಾಯವನ್ನು ಮೆಟ್ಟಿಹಾಕು, ನ್ಯಾಯ ಬೇಡಿ ಬಂದವರಿಗೆ ನ್ಯಾಯ ದೊರಕಿಸು. ನಿನ್ನ ಸಂಪತ್ತು ಬೆಳೆಸಬೇಡ. ನಿನ್ನ ಪ್ರಶಂಸೆ ನೀನೇ ಮಾಡಿಕೊಳ್ಳಬೇಡ. ಎಂದು ಇತರರಿಂದ ನಿನ್ನ ಪ್ರಶಂಸೆ ಕೇಳುವೆಯೋ ಅಂದು ತಿಳಿದುಕೊ ಜೀವನದಲ್ಲಿ ನೀನೇನು ಗಳಿಸಿದ್ದೀಯೆಂದು. ಅದು ನಿನ್ನೊಡನೆ ಬರುತ್ತದೆಂದು. ಈ ಸಂಸಾರದಲ್ಲಿರುವ ಭೌತಿಕ ವಸ್ತುಗಳೊಂದಿಗೆ ನಿನ್ನನ್ನು ನೀನು ಗುರುತಿಸಿಕೊಳ್ಳಬೇಡ. ಏಕೆಂದರೆ ಇವೆಲ್ಲ ನಶ್ವರ, ಇಲ್ಲಿಯೇ ಉಳಿದು ಬಿಡುವುದು. ನೀನು ಸಹ ಶಾಶ್ವತನಲ್ಲ. ಬರುವಾಗ ಒಬ್ಬನೇ ಬಂದಿದ್ದೆ, ಹೋಗುವಾಗ ನೀನು ನಿನ್ನೊಡನೆ ನಿನ್ನ ಕರ್ಮವನ್ನು ಮಾತ್ರ ತೆಗೆದುಕೊಂಡು ಹೋಗುವೆ. ಅದು ಒಳ್ಳೆಯದಿರಬಹುದು, ಇಲ್ಲವೇ ಕೆಟ್ಟದ್ದಿರಬಹುದು. ರಾಜನಿಗೆ ಅರ್ಥವಾಗಿತ್ತು. ಆತ ಸಾಧುವಿಗೆ ನಮಸ್ಕರಿಸಿ ತನ್ನ ಅರಮನೆಗೆ ಮರಳಿದ. ಸಾಧು ಹೇಳಿದಂತೆ ಸರಿಯಾಗಿ ರಾಜ್ಯವಾಳತೊಡಗಿದ. ಈಗ ಆತ ವಿನಾಕಾರಣ ಅಧಿಕ ತೆರಿಗೆ ವಿಧಿಸುವುದನ್ನು ಬಿಟ್ಟುಬಿಟ್ಟ, ಹಿಂದೆ ವಿಧಿಸಿದ್ದನ್ನು ಸರಿಪಡಿಸಿದ. ನ್ಯಾಯಪರನಾಗಿದ್ದ. ತನ್ನ ರಾಜ್ಯದ ಜನತೆಯನ್ನು ಎಷ್ಟು ಶಕ್ತರನ್ನಾಗಿ ಮಾಡಿದನೆಂದರೆ ಯಾರೊಬ್ಬರೂ ಇನ್ನೊಬ್ಬರಿಗೆ ಧನ ಸಹಾಯ ಕೇಳುವ ಪ್ರಸಂಗ ಬರದಂತೆ ಮಾಡಿದ. ಯಾರಿಗೂ ಎರಡು ಹೊತ್ತಿನ ಊಟಕ್ಕೆ ಕೊರತೆಯಾಗದಂತೆ ಮಾಡಿದ. ಬಡವರಿಗೆ ಇರಲು ಸೂರು ಕಟ್ಟಿಕೊಟ್ಟ. ಆಕ್ರಮಣದಿಂದ ರಾಜ್ಯದ ಗಡಿ ಬೆಳೆಸುವುದನ್ನು ಬಿಟ್ಟ. ಯುದ್ಧದಿಂದ ಅಕಾರಣವಾಗಿ ಎರಡೂ ಕಡೆಯ ಜನ ಸಾಯುತ್ತಿದ್ದರು. ಕೇವಲ ತನ್ನ ರಾಜ್ಯದ, ತನ್ನ ಪ್ರಜೆಗಳ ರಕ್ಷಣೆಗಾಗಿ ಸೈನ್ಯವನ್ನು ಬಳಸಿದ. ಜನಾನುರಾಗಿಯಾದ. ಒಂದು ಸಲ ಯುದ್ಧದಲ್ಲಿ ರಾಜ ಒಬ್ಬ ಸೈನಿಕನನ್ನು ಉಳಿಸಲು ಹೋಗಿ ಸ್ವತಃ ಗಾಯಗೊಂಡ. ಅವನು ಯುದ್ಧ ಗೆದ್ದನಾದರೂ ಬದುಕುಳಿಯುವುದು ಕಷ್ಟವಾಗಿತ್ತು. ಅಂತಿಮ ಕ್ಷಣ ಬಂದಿತ್ತಾದರವನ ಮುಖದ ಮೇಲೆ ಶಾಂತಿ ಸಮಾಧಾನ ತುಂಬಿತ್ತು. ರಾಜ ನಗುತ್ತ ಹೇಳಿದ, ಹೇ ಸಾಧು, ನಿನಗೆ ನನ್ನ ಪ್ರಣಾಮಗಳು. ಜನ ನನಗಾಗಿ ಕಣ್ಣೀರು ಹಾಕುತ್ತಿದ್ದಾರೆ, ಪ್ರಶಂಸೆ ಮಾಡುತ್ತಿದ್ದಾರೆ. ನಾನು ಇಷ್ಟೆಲ್ಲ ಗಳಿಸಿದರೂ ನಾನೇನು ಗಳಿಸಿಯೇ ಇಲ್ಲ ಎನಿಸುತ್ತಿದೆ. ಬರಿಗೈಲಿ ಬಂದಿದ್ದೆ, ಬರಗೈಲಿ ಹೋಗುತ್ತಿದ್ದೇನೆ. ನನ್ನ ಬಳಿ ಒಳ್ಳೆಯದು ಇಲ್ಲ, ಕೆಟ್ಟದ್ದೂ ಇಲ್ಲ. ಆಗ ಸಾಧು ಇದ್ದಕ್ಕಿದ್ದಂತೆಯೇ ಅಲ್ಲಿ ಬಂದು, ರಾಜ, ಇಷ್ಟು ಬೇಗನೆ ಹೋಗುವ ಅವಶ್ಯಕತೆ ಏನಿದೆ? ನೀನಿನ್ನು ಬಹಳಷ್ಟು ವರ್ಷ ರಾಜ್ಯವಾಳಬೇಕು. ಸಾಧು ತನ್ನ ಜೋಳಿಗೆಯಿಂದ ಒಂದು ಔಷಧಿ ತೆಗೆದು ರಾಜನಿಗೆ ಕುಡಿಸಿದ. ನೋಡ ನೋಡುತ್ತಿದ್ದಂತೆ ರಾಜ ಚೇತರಿಸಿಕೊಂಡ. ಪೂರ್ಣ ಸ್ವಸ್ಥನಾದ ಮೇಲೆ ರಾಜ ಮತ್ತೆ ಸಾಧುವಿನ ಗುಡಿಸಿಲಿಗೆ ಹೋದ. ಆದರೆ ಅಲ್ಲಿ ಸಾಧು ಇರಲೇ ಇಲ್ಲ. ಆ ಸಾಧು ಎಲ್ಲಿಗೆ ಹೊರಟು ಹೋದನೆಂದ ಯಾರಿಗೂ ತಿಳಿಯಲಿಲ್ಲ. ಕೇಳುಗರೆ, ಇದೇ ಪ್ರಕಾರ ನಾವು ನಮ್ಮ ಜೀವನದಲ್ಲಿ ಕೇವಲ ಧನ ಗಳಿಸುವಿಕೆಯಲ್ಲಿ ಸಮಯ ವ್ಯಯ ಮಾಡುತ್ತೇವೆ. ಏನೇನೋ ಸಾಮಾನುಗಳನ್ನು ತಂದು ಮನೆ ತುಂಬುತ್ತೇವೆ. ಆದರೆ ಅವನ್ನು ಉಪಯೋಗಿಸುವುದಿಲ್ಲ. ಅಂತಿಮ ಕ್ಷಣ ಬಂದಾಗ ಇವಾವು ನಮ್ಮ ಜೊತೆ ಬರುವುದಿಲ್ಲ. ಕೇವಲ ನಾವು ಮಾಡಿದ ಕರ್ಮ ಮಾತ್ರ ಬರುತ್ತದೆ. ಆದ್ದರಿಂದ ನಾವು ಇವುಗಳಿಗೆ ದಾಸರಾಗದೆ ಒಳ್ಳೆಯ ಕರ್ಮ ಮಾಡುವ ಲಕ್ಷ್ಯ ಕೊಡಬೇಕು. ಪುಣ್ಯ ಗಳಿಸಬೇಕೇ ಹೊರತು ಧನ ಕನಕವಲ್ಲ, ಅವಾವು ಶಾಶ್ವತವಲ್ಲ. ಆದ್ದರಿಂದ ಶಾಶ್ವತನಾದ ಭಗವಂತನ ಕುರಿತು ಚಿಂತಿಸಬೇಕು. ಅವನನ್ನೇ ಪಡೆಯಲು ಯತ್ನಿಸಬೇಕು.
ಕೇಳುಗರೆ, ನಿಮಗೆ ಈ ಕತೆ ಇಷ್ಟವಾದರೆ ಅವಶ್ಯವಾಗಿ ನಿಮ್ಮ ಅನಿಸಿಕೆ ತಿಳಿಸಿರಿ. ನಿಮ್ಮ ಉಳಿದ ಬಾಂಧವರಿಗೂ ಹೇಳಿ. ಈ ಕಥೆಯ ಲಾಭ ಅವರಿಗೂ ದೊರಕಲಿ. ಈವರೆಗೆ ನೀವು ನಮ್ಮ ಚಾನೆಲ್ಲಿನ ಸದಸ್ಯರಾಗಿರದಿದ್ದರೆ ಸದಸ್ಯರಾಗಿ. ನಿಮ್ಮ ಜೀವನದಲ್ಲಿ ಸದಾ ಸುಖ, ಶಾಂತಿ, ಸಮೃದ್ಧಿ ಇರಲಿ. ನಾವು ಸಾಧ್ಯವಾದಷ್ಟು ಒಳ್ಳೊಳ್ಳೆಯ ಕಥೆಗಳನ್ನು, ವಿಚಾರಗಳನ್ನು ಹೇಳುವ ಪ್ರಯತ್ನ ಮಾಡುತ್ತೇವೆ. ನಿಮ್ಮ ಒಂದು ಲೈಕ ಹಾಗೂ ಸದಸ್ಯತ್ವ ನಮಗೆ ಉತ್ಸಾಹ ತುಂಬುತ್ತದೆ.